Agni, forever on fire.
ಇನ್ನು ಮುಡಾ ಟೆನ್ಷನ್ನಲ್ಲಿ ಇರುವಂತಹ ಸಿದ್ದರಾಮಯ್ಯಗೆ ಈಗ ಮತ್ತೊಂದು ತಲೆನೋವು ಶುರುವಾಗಿದೆ. ಒಂದು ಕಡೆ ಲೋಕಾಯುಕ್ತ ತನಿಖೆ, ಮತ್ತೊಂದೆಡೆ ಜಾತಿ ಗಣತಿಯ ಟೆನ್ಷನ್ ಸಿಎಂ ಸಿದ್ದರಾಮಯ್ಯ ಅವರನ್ನ ಆವರಿಸ್ಕೊಳ್ತಾ ಇದೆ. ಯಾವ ಕಡೆ ಗಮನ ಕೊಡಬೇಕು ಅನ್ನುವಂಥದ್ದೇ ಸಿಎಂ ಅವರಿಗೆ ಇದೀಗ ತಲೆನೋವಾಗಿದೆ, ಒಂದು ತಲೆಬಿಸಿಯಾಗಿ ಪರಿಣಮಿಸ್ತಾ ಇದೆ. ಯಾಕಂದ್ರೆ ಒಂದೆಡೆ ಲೋಕಾಯುಕ್ತ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೈಗೆತ್ತಿಕೊಂಡಿದ್ದಾರೆ, ಮತ್ತೊಂದೆಡೆ ಜಾರಿ ನಿರ್ದೇಶನಾಲಯ ಕೂಡ ಮಧ್ಯಪ್ರವೇಶ ಮಾಡಿದೆ. ಅದರ ಒಂದು ತನಿಖೆ ಕೂಡ ಈಗಾಗಲೇ ಆರಂಭ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಅವರು ಕೂಡ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಈ ನಡುವೆ ಜಾತಿ ಗಣತಿಯ ಟೆನ್ಷನ್ ಇದೀಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಲೆ ಬಿಸಿ ಆಗ್ತಾ ಇದೆ. ಯಾಕಂದ್ರೆ ತಮ್ಮದೇ ಪಕ್ಷದಲ್ಲಿ ಕೆಲವು ನಾಯಕರು ವರದಿ ಜಾರಿ ಮಾಡೋದಕ್ಕೆ ಅಂತ ಅಪಸ್ವರ ಎತ್ತಿದ್ರು. shamanur shivashankarappa ಸೇರಿ ಅನೇಕ ನಾಯಕರು ಜಾತಿ ಗಣತಿ ವರದಿಯನ್ನ ಜಾರಿ ಮಾಡೋದಕ್ಕೆ ಅಂತ ವಿರೋಧ ವ್ಯಕ್ತಪಡಿಸಿದ್ರು. ಬೇಡ, ಇದು ಅವೈಜ್ಞಾನಿಕವಾಗಿದೆ, ಹಾಗೆ ಹೀಗೆ ಅನ್ನುವಂತಹ ಕೆಲವು ಅಪಸ್ವರಗಳು ಕೇಳಿಬಂದಿತ್ತು. ಮತ್ತೊಂದು ಕಡೆ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡಲೇಬೇಕು ಅಂತ ಕೆಲವು ನಾಯಕರು ಒತ್ತಡವನ್ನು ಕೂಡ ಹಾಕ್ತಾ ಇದ್ದಾರೆ. ಹಿಂದುಳಿದ ವರ್ಗ, ಒ ಬಿ ಸಿಯ ನಾಯಕರು ಈ ವರದಿಯನ್ನ ಜಾರಿ ಮಾಡಲೇಬೇಕು. ಏನೇನಾಗಿದೆ ಈ ರಾಜ್ಯದಲ್ಲಿ, ಯಾವ್ಯಾವ ಜಾತಿ, ಯಾವ್ಯಾವ ಸಮುದಾಯಗಳ ಒಂದು ಅಭಿವೃದ್ಧಿ ಎಷ್ಟರ ಮಟ್ಟಿಗಾಗಿದೆ, ಶಿಕ್ಷಣದ ಒಂದು ಸಾರಕ್ಷತೆ ಎಷ್ಟಿದೆ, ಎಷ್ಟು ಜನ ಸುಶಿಕ್ಷಿತರಾಗಿದ್ದಾರೆ, ಅಭಿವೃದ್ಧಿ ಎಷ್ಟರ ಮಟ್ಟಿಗಾಗಿದೆ, ಬಡತನ ರೇಖೆಗಿಂತ ಕೆಳಗಿರೋರೆಷ್ಟು, ಬಡತನ ರೇಖೆಗಿಂತ ಮೇಲಿರೋರಷ್ಟು ಎಷ್ಟು, ಇದೆಲ್ಲವೂ ಕೂಡ ಗೊತ್ತಾಗಬೇಕು ಅಂತಂದ್ರೆ ಇದು ಹೊರಗಡೆ ಬರಬೇಕು. ಇನ್ನು ಏನೆಲ್ಲ ಶಿಫಾರಸು ಮಾಡಿದ್ದಾರೆ ವರದಿಯಲ್ಲಿ ಅದೆಲ್ಲವೂ ಕೂಡ ಯಥಾವತ್ತಾಗಿ ಅನುಷ್ಠಾನಕ್ಕೆ ಬರಬೇಕು. ಹೀಗಾಗಿ ಹಿಂದುಳಿದ ವರ್ಗಗಳ ನಾಯಕರು, ಒ ಬಿ ಸಿ ನಾಯಕರು ಕೂಡ ಒತ್ತಡ ಹೇರ್ತಾ ಇದ್ರು. ಜಾತಿ ಗಣತಿಯನ್ನ ಜಾರಿಗೆ ತಂದೇ ತರ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಶಪಥ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯ ಪರವಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಜಾರಿ ಆಗಲೇಬೇಕಿದು, ಆಗ ಮಾತ್ರ ಸಾಮಾಜಿಕ ನ್ಯಾಯ ಸಾಧ್ಯ ಆಗತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ವರದಿಯನ್ನ ಜಾರಿ ಮಾಡೇ ಮಾಡ್ತೀನಿ ಅಂತ ಅವರು ಕೂಡ ಶಪಥ ಮಾಡಿದ್ದಾರೆ. ಅಧಿಕಾರ ಹೋದ್ರೆ ಹೋಗ್ಲಿ, ಜಾತಿ ಗಣತಿ ವರದಿ ಜಾರಿಯಾಗ್ಲಿ ಅಂತ ಬಿ ಕೆ ಹರಿಪ್ರಸಾದ್ ಕೂಡ ಮಾತನಾಡಿದ್ದಾರೆ.